ಕೇನೊಡ್ಚಿ ಒಲ್ತು ಈನ ಬಂದ್ ಮೀಶೋದಲ್ಲಿ ಯಾನ್.
ಭುಜಕ್ ಕುಮಾರ್ ಮಾಟ ಮಂತ್ರ.
Hey guys, welcome. ಇನಿ ನಮ್ಮ ಯಕ್ಷಗಾನಗ್ ಪೋಂದುಲ್ಲ. ನಮ್ಮ ರೆಡ್ ಇನಿ ಸೇಮ್ ಸೇಮ್ ಬಟ್ ಡಿಫ್ರೆಂಟ್, ಬೇತೆ ಬೇತೆ ಕಲರ್ ಬಟ್ ಸೇಮ್. ಫಸ್ಟಿಗೆ ಒಂದು ಅಂಗಿ ಪಾಡ್ದಿತ್ತೆ, ಇತ್ತೆ ಒಂದು ಅಂಗಿ ಪಾಡ್ದೆ. ದಾಯೆಗ್ ಪಂಡ ಅವು ಎಂಕ್ ಟೈಟ್ ಆಪುಂಡು, ಉಂದು ಎಂಕ್ ಸರಿ ಆಪುಂಡು. ಅಲ್ಲಿಗೆ ಅವು ಸರಿ ಆಪುಂಡು, ಎಂಕ್ ಉಂದು ಸರಿ. ಅಂಚ ನಮ್ಮ ಯಕ್ಷಗಾನ ಪೋದು ಬರ್ಪಾ, ಬೊಕ್ಕ ನಿಕ್ಲೆಗ್ ತಿಕ್ಕುವ. ಸೊ ಓಕೆನಾ? ಟಾಟಾ.
ಬೇಡ ಪೋದಿಪ್ಲೆ ಅಮ್ಮ ಲೆತ್ತರ್ಪೆ ಸರಿ ಆಪುಂಡು. ಅಮ್ಮ ಬರ್ಪೇರದ ಮೆಲ್ಲ ಪೋದಿಪ್ಲೆ ಪಾತೆರ ಪಾತೆರ.
ಗಾಯ್ಸ್, ಇತ್ತೆ ನಮ್ಮ ಮಾಮಿ ಕಾತೊಂದುಲ್ಲ. ಇಲ್ಲೊಂದು ಮೇರ್ಲೆ ಸರಂದು ಪೋತೆರ್. ನಮ್ಮನ್ ಫಸ್ಟ್ಗ್ ಬುಡಿಯೆರ್, ಐಟ್ ಬೊಕ್ಕ ಇತ್ತೆಲ್ಲ ಸರಂದು ಪೋತು. ಡೆಕೋರೇಷನ್ ತುಲೆ ಐತ ಮಂದಿರ್ ಸುಮಾರು ಡೆಕೋರೇಷನ್, ಫುಲ್ ಫುಲ್ ಡೆಕೋರೇಷನ್. ಇನಿ ಆಂಡ್ ಗೈಸ್, ಇನಿ ಲಾಸ್ಟ್ ಮುಗಿಟ್. ಯಕ್ಷಗಾನ ಆಲ್ರೆಡಿ ಸ್ಟಾರ್ಟ್ ಆತುಂಡು. ನಮ ಇತ್ತೆ ಎಂಟು ಕಾಲ್ ಆಂಡ್ ಮೂಲು, ಎಡ್ಮ ಗಂಟೆಗ್ ಸ್ಟಾರ್ಟ್ ಆತು. ಸೊ ಮೇರ್ ಡಬಲ್ ರೌಂಡ್ ರಡ್ಡು ಸುತ್ತು ಪೋದು ಲೆಸರೊಂದುಲ್ಲೆರ್. ಆರ್ ಬರ್ಪುಜೆರ್ಗೆ, ಅರೆಗ್ ಇಂಟ್ರೆಸ್ಟ್ ಇಜ್ಜಿ ಯಕ್ಷಗಾನಡ್. ಎಂಕ್ಲ ಇಂಟ್ರೆಸ್ಟ್ ಇಜ್ಜಿ, ಫಸ್ಟ್ ಟೈಮ್ ಬರ್ಪುನ. ತೂಕ ಎಂಚಿನ ಪಂದ್ ಮೂಲೆ ಮುಟ್ಟೊಡುಂಡತ ಅಂಚ. ಉಂದು ನಮನ ಮೀಶೋದ ಅಂಗಿ ತುಲೆ. ಕೇನೊಡ್ಚಿ ಒಲ್ತು ಈನ ಬಂದ್ ಮೀಶೋದಲ್ಲಿ ಯಾನ್ ಈನ ಎಂಕ್ ಗೊತ್ತಿಜ್ಜಿ. ಒಂದು ಮೀಶೋದ ಅಂಗಿ. ಎಂಕುಲು ಮೊಲ್ಡಕಿನ್ನು ಮೋಲ್ ಬೈ ಮಲ್ಪುನಿ ಯಾನತ್. ಸೊ ಪುಳ್ಳು ಪುಳ್ಳು ಜನ. ಪ್ರೀವಿಯಸ್ ವ್ಲಾಗ್ಡ್ ಯಾನ್ ನೇಮ ಅಂಚನೆ ಕೋಲದ ವೀಡಿಯೋನು ನಿಗಲ್ನೊಟ್ಟುಗು ಶೇರ್ ಮಲ್ತಿತ್ತೆ. ಸೊ ಇನಿತ ವೀಡಿಯೋಡು ನಿಕ್ಲೆಗ್ ಯಕ್ಷಗಾನ ಬಯಲಾಟದ ವೀಡಿಯೋನು ಶೇರ್ ಮಲ್ತೊಂದುಲ್ಲೆ. ಎರೆಗ್ ಇಂಟ್ರೆಸ್ಟ್ ಇಜ್ಜಿ ಪ್ಲೀಸ್ ಸ್ಕಿಪ್ ಮಲ್ಪೊಲಿ, ಒಂಚೂರು ದುಂಪಾಡ್ದ್ಲ ವೀಡಿಯೋ ತೂವೊಲಿ. ಇಜ್ಜಿನ ಬೇತೆ ವೀಡಿಯೋಸ್ ಉಂಡು, ಸ್ಕಿಪ್ ಮಲ್ಪಂದೆ ತೂವೊಲಿ. ಆಂಡ ಯಕ್ಷಗಾನ ಬಯಲಾಟ ದುಮ್ ದುಮ್ ತೂನಗ ಮಸ್ತ್ ಕಾಮಿಡಿ ಉಂಡು. ಸೊ ಎರೆಗ್ ಇಂಟ್ರೆಸ್ಟ್ ಉಂಡು ಪ್ಲೀಸ್ ತೂಲೆ. ಸೊ ಈ ವ್ಲಾಗ್ ಇಂಚನೆ ಸಪೋರ್ಟ್ ಮಲ್ತೊಂದು ಇಪ್ಪುಲೆ. ವ್ಯೂಸ್ ಮಾತ ಕಮ್ಮಿ ಆವೊಂದುಂಡು. ಸೊ ಪ್ಲೀಸ್ ವ್ಲಾಗ್ ಮಾತ ತೂಲೆ ಪನೊಂದು thank you.
Clear.
ತೋಜುಂಡು.
ನೇಮನಿಷ್ಠೆಯ ಬಿಡದೆ ಗೌರಿ ಧಾಮದೋಳು ಪ್ರೇಮದಿಂದ.
ನೀನೇ ರಕ್ಷಿಸು.
ನೋಡಿದರೆ ತಮ್ಮ, ಮನುಷ್ಯನ ಜೀವನ ಎನ್ನುವುದು ನೀರ ಮೇಲೆ ತೇಲುವಂತಹ ನೌಕೆ ಇದ್ದ ಹಾಗೆ.
ಹ್ಮ್ ಹಾ,
ನೀರಿನ ಸುಳಿಯೋ ಗಾಳಿಯ ಬಲವೋ ನೌಕೆಯ ಪಥವನ್ನು ಯಾವಾಗ ಬೇಕಾದರೂ ಬದಲಾಯಿಸಬಹುದಲ್ವ?
ಖಂಡಿತವಾಗಿ ಹೌದಣ್ಣ.
ಹಾ
ನಮ್ಮ ಜೀವನದಲ್ಲಿ ಎದುರಾಗುವಂತಹ ಕೆಲವು ಘಟನೆಗಳು ನಮ್ಮ ಜೀವನದ ಪಥವನ್ನು ಬದಲಾಯಿಸುವಂತಹ ಸಾಧ್ಯತೆಯನ್ನು ಹೊಂದಿರ್ತದೆ ನೋಡು.
ಹಾ ಎಷ್ಟು ಎತ್ತರಕ್ಕೂ ಒಯ್ಯಬಹುದು, ಎಂತಹ ಕೂಪಕ್ಕೂ ನೂಕಬಹುದು.
ಹಾಗಂತ ನಾವು ಮಾಡುವ ಪ್ರಯತ್ನ ಎನ್ನುವುದು ಉನ್ನತ ರೀತಿಯಲ್ಲಿ ಇದ್ದದ್ದೇ ಹೌದು ಅಂತಾದ್ರೆ ಖಂಡಿತವಾಗಿಯೂ ನಾವು ಎತ್ತರದ ಗಿರಿಯನ್ನು ಏರುವುದರಲ್ಲಿ ಅನುಮಾನ ಇಲ್ಲ ನೋಡು.
ಹಾ ಕಾಣುತ್ತಿರುವುದು ಗೌರಿಪುರ.
ಆ
ಇಲ್ಲಿಯ ಪಾಳೆಗಾರರೆನಿಸಿಕೊಂಡವರು ಕೋದಂಡರು.
ಆ
ಬಾಲ್ಯದಲ್ಲೇ ತಂದೆ ತಾಯಿಗಳನ್ನ ಕಳೆದುಕೊಂಡಂತಹ ನಮಗೆ ಅನಾಥ ಪ್ರಜ್ಞೆ ಕಾಡಬಾರದೆಂಬ ಉದ್ದೇಶಕ್ಕಾಗಿ ಸಂಬಂಧದ ಸೆಲೆಯಲ್ಲಿ ಸೋದರ ಮಾವನೆನಿಸಿಕೊಂಡಂತಹ ಮಾವ ಕೋದಂಡರು ಕರೆತಂದು ಸಾಕಿ ಸಲಹಿದ್ದಾರಲ್ವೇನಾ?
ಹ್ಮ್ ಆ ಸಾಕಿದರು ಸಲಹಿದರು ಹೇಗೆ?
ಹಾ
ನಮ್ಮ ಮಾವನಿಗೂ ಇಬ್ಬರು ಮಕ್ಕಳಿದ್ದಾರೆ, ನಾವು ಇಬ್ಬರು ಮಕ್ಕಳು.
ಹ್ಮ್ ಹಾ
ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ ಎನ್ನುವ ಹಾಗೆ ಒಂದೇ ರೀತಿಯಾದಂತಹ ಪ್ರೀತಿಯನ್ನು ವಾತ್ಸಲ್ಯವನ್ನು ತೊಳೆದವರು ನಮ್ಮ ಮಾವನಾದ ಕೋದಂಡನವರಲ್ವ ಹೇಳು.
ಹ್ಮ್ ಆ ಗುಣಕರ ಶುಭಕರ ಎನ್ನುವ ಹಾಗೆ ಶುಭ ನಾಮವನ್ನು ಇರಿಸಿದವರಿದ್ದಾರೆ.
ಹ್ಮ್
ಬಾಲ್ಯದಿಂದಲೇ ಬೇಕು ಬೇಕಾ ಅಂತ ಶಿಕ್ಷಣವನ್ನು ಕೊಡಿಸಿದ್ದಾರೆ.
ಆ ಹ್ಮ್
ಯಾವುದೇ ವ್ಯಕ್ತಿಗಾಗಲಿ ತನ್ನ ಸಾಧನೆಯ ಗುರಿಯನ್ನು ಮುಟ್ಟಬೇಕು ಅಂತಾದ್ರೆ ಆದರ್ಶ ಪಥ ಎನ್ನುವುದು ಬೇಕಾಗ್ತದೆ.
ಹಾ ಹ್ಮ್
ಹಾಗೆ ನಮ್ಮ ಜೀವನದಲ್ಲಿ ನಾವು ಆದರ್ಶವಾಗಿರಿಸಿಕೊಂಡದ್ದು ಲೋಕಾಭಿವಂದನೆನಿಸಿಕೊಂಡಂತಹ ಆ ಶ್ರೀರಾಮಚಂದ್ರನನ್ನ.
ಆ ಆ
ಕಾರಣ ಅವನ ಸದಾಚಾರ ಸದ್ವಿಚಾರಗಳ ಮುಖಾಂತರ ಮನುಷ್ಯನ ಜೀವನವನ್ನು ಎಷ್ಟು ಎತ್ತರಕ್ಕೆ ಒಯ್ಯಬಹುದು ಎನ್ನುವುದನ್ನು ತೋರಿಸಿಕೊಟ್ಟವ ರಾಮಚಂದ್ರ ಅಲ್ವೇನೋ?
ಹ್ಮ್ ಆ ಹ್ಮ್ ಖಂಡಿತವಾಗಿ ಹೌದಣ್ಣ.
ಹಾ
ರಾಮನ ಆದರ್ಶವನ್ನು ಪಾಲಿಸಿಕೊಂಡು ಹೋದವರಿಗೆ ಜೀವನದಲ್ಲಿ ಸೋಲೆನ್ನುವುದಿಲ್ಲ, ಮತ್ತೆ ಅವರು ತಮ್ಮ ಜೀವನವನ್ನು ಹಿಂದಿರುಗಿ ನೋಡಬೇಕಾದ ಅವಶ್ಯಕತೆ ಬರುವುದಿಲ್ಲ.
ಹ್ಮ್ ಆಹಾ
ಕಾರಣ ರಾಮನ ವ್ಯಕ್ತಿತ್ವ ಎನ್ನುವುದು ಅಂತದ್ದು.
ಹ್ಮ್
ನಾವು ಕೂಡ ರಾಮರಾಜ್ಯದ ಕನಸನ್ನ ಕಂಡವರು.
ಆ
ನಮ್ಮ ರಾಜ್ಯ ಎನ್ನುವುದು ರಾಮರಾಜ್ಯ ಆಗಬೇಕು ಎನ್ನುವ ಹಾಗೆ ಆ ಕುರಿತಾಗಿ ಪ್ರತಿನಿತ್ಯವೂ ಶ್ರಮಿಸುತ್ತಾ ಬಂದವರು.
ಹ್ಮ್
ಅಂತ ನಮ್ಮ ಮನಸ್ಸೇ ರೋಸಿ ಹೋಗ್ತಾ ಅಂತಾದ್ರೆ ನಮಗಂತ ಆಘಾತ ಎಷ್ಟು ಯೋಚನೆ ಮಾಡು. ಯಾರು ಪೂಜನೀಯರೋ ಅವರಿಗೆ ಪೂಜೆ ಇಲ್ಲ, ಗೌರವ ಇಲ್ಲ. ಯಾರು ಅಪೂಜ್ಯರಿದ್ದಾರೋ ಅವರಿಗೆ ಪೂಜೆ ಪುರಸ್ಕಾರ, ಗೌರವ, ಸಮ್ಮಾನ. ಈ ಪಾಪಿಗಳು ದೇವರಿಗೆ ಪೂಜೆ ಮಾಡುದು.
ಎಲ್ಲ ದೆವ್ವಗಳಿಗೆ ಪೂಜೆ ಮಾಡುವುದು. ಯಾಕೆ ದೇವರಿಗೆ ಪೂಜೆ ಮಾಡುವುದಿಲ್ಲ?
ಯಾಕೋ?
ದೇವರು ಪಾಪದವ, ಆ ಒಂದು ಮಾತಾಡುವುದಿಲ್ಲ, ಸುಮ್ಮನೆ ಇರ್ತಾನೆ. ಆದ್ರೆ ದೆವ್ವಗಳು ಹಾಗಲ್ಲ. ದೆವ್ವಗಳಿಗೆ ವರ್ಷಕ್ಕೊಮ್ಮೆ ಆದ್ರೂ ಬಲಿ ಕೊಡದೇ ಇದ್ರೆ, ಪೂಜೆ ನೀಡದೇ ಇದ್ರೆ,
ಬಿಡುವುದಿಲ್ಲ.
ಈ ವರ್ಷ ಯಾಕೆ ಪೂಜೆ ಕೊಡ್ಲಿಲ್ಲ ಎನ್ನುವ ಹಾಗೆ ಕೆಟ್ಟ ಸ್ವರದಿಂದ ಕಿರುಚುವುದಕ್ಕೆ ಮುಂದಾಗುತ್ತವೆ.
ನಿಜವಾಗ್ಲೂ ಹೌದಣ್ಣ.
ಹಾ ಹ್ಮ್ ಹಾ
ಯಾರು ಯೋಗ್ಯರು ಯಾರು ಅಯೋಗ್ಯರು ಎನ್ನುವುದಾಗಿ ತೀರ್ಮಾನ ಮಾಡುವಂತ ಸಣ್ಣ ಪರಿಜ್ಞಾನ ಉಂಟೋ ಇಲ್ವೋ ಅಂತ ಕೇಳುವುದು. ಯೋಗ್ಯರಾದವರನ್ನು ಕೆಳಗೆ ಕೂಡಿಸುವುದು, ಅಯೋಗ್ಯರನ್ನು ತೆಗೆದುಕೊಂಡು ಹೋಗಿ ಮೇಲೆ ಕೂಡಿಸುವುದು.
ಹೌದು, ಹಾ
ನಾನಿಲ್ಲಿದ್ದು ಇಷ್ಟು ವರ್ಷ ಆಯ್ತು, ನನಗೊಂದು ಯೋಗ್ಯವಾದಂತಹ ಸ್ಥಾನಮಾನ, ನನಗೊಂದು ಘನತೆ ಗೌರವ, ನನಗೊಂದು ಸನ್ಮಾನ.
ಹೌದು, ಹಾ ಹ್ಮ್ ಹೌದು.
ಬಿಡು.
ಮಹಾಮಾಂತ್ರಿಕ ಭುಜಂಗ್ ಕುಮಾರ್ ಮಾಟ, ಮಂತ್ರ, ವಶೀಕರಣ, ಆವಾಹನ, ಸಂಮೋಹನ, ಪ್ರೀತಿ, ಪ್ರೇಮ, ಮದುವೆ, ಸಂತಾನ, ಮಕ್ಕಳ ಕಿರಿಕಿರಿ, ಹೆಂಡತಿಯ ಚೊರೆ, ಸಂಘದ ಸಾಲ, ವಿದೇಶ ಪ್ರವಾಸ, ಇನ್ನು ಅನೇಕ ಸಮಸ್ಯೆಗಳಿಗೆ ನೂರು ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಕೊಡಲಾಗುವುದು. ನೀವು ಎಲ್ಲಿಯೂ ಕೂಡ ಕೇಳಿ ಬಸವಳಿದಿದ್ದರೆ ಒಮ್ಮೆ ಭೇಟಿ ಕೊಡಿ. ಮುಂಡಾ ಮುಚ್ ಜ್ಯೋತಿಷಾಲಯ, ಮಹಾಮಾಂತ್ರಿಕ ಭುಜಂಗ್ ಕುಮಾರ್.
ಭುಜಂಗ್ ಕುಮಾರ್ರೆ, ನಮ್ಮದ್ದು ಸಂಘದಲ್ಲೆಲ್ಲ ಸಾಲ ಇಲ್ಲ, ಇಲ್ಲಿ ಸಾಲ ತೀರ್ಸ್ಲಿಕ್ಕೆ ಆಗದೆ ಮಾತಾಡ್ತಾ ಇದ್ದೇನೆ.
ಆ? ಇಲ್ಲುಂಟಾ? ಅಷ್ಟೇ
ಒಟ್ಟು ನಮ್ಮ ಉಂಡ ಮುಚ್ಚದು ಅಂತ.
ಭವಿಷ್ಯ ಅಲ್ವಾ?
ಹೌದು.
ಈಗ ಹೇಳ್ತೇನೆ.
ಆನನದೊಳೆ ನರರೇ ತೇಜವು ಕಾಣುತ್ತಿಗುವುದು ಫಲ ಭವಿಷ್ಯವು. ಆನನದೊಳೆ ನರರೇ ತೇಜವು ಕಾಣುತ್ತಿಗುವುದು ಫಲದ ಭವಿಷ್ಯವು. ತಾನೊಲಿದು ಬಹಳಕ್ಕೆ ಜಯತಿ.
ಸಂತಾನ ಭಾಗ್ಯ ಉಚಿತ ಹೋಗು ಎತ್ತಗೆ.
ಬೇರೆ ಉಚಿತ ಭಾಗ್ಯಗಳಾದ್ರೆ ಅರ್ಧಕ್ಕೆ ನಿಲ್ಬೋದು. ಇದು ನಮಗೂ ಉಚಿತ, ನಿಮಗೂ ಉಚಿತ.
ಇದು ಉಚಿತ ಪಂಚಕನ ಶಿಬಿರ ಇಲ್ವ ಮತ್ತೆ?
ಅದು ಬರುವ ವರ್ಷ ಸೇರ್ಪಡಿಸಲಾಗುವುದು.
ಅದಲ್ಲ, ಈ ಫಲಕ ಓಲ್ ಪಾಂಡೇಶ್ವರದ ರಮೇಶ್ ಭಟ್ರ ಮನೇಲಿ ನೇತಾಡ್ತಾ ಇದ್ದಾಗ ಖಂಡಿತ ಫಲಕ.
ಇಲ್ಲಪ್ಪ, ಇದು ನಮ್ದೇ ಅಲ್ಲ.
ಅವರು ನಿಮ್ಮ ಅಪಾಯ ಅಲ್ಲ ದೇವರಣ್ಣ.
ದೇವರಾಣೆ ಎಲ್ಲ ಹಾಕ್ಲಿಕ್ಕಿಲ್ಲ.
ಎಷ್ಟು ಕೊಡ್ಬೇಕು ಹೇಳಿ?
ಆ ಮೆಂಬರಕ್ಕೆ ಎಂಟೂವರೆ ಸಾವಿರ ಹೊನ್ನು.
ಹೆಚ್ಚಾಯ್ತು,
ಕೋಟಿ ಕೋಟಿ ದುಡಿಯುವ ಯೋಗ ತಂದು ಕೊಡ್ತದೆ.
ಸರಿ ಕೊಡು ಬಿಡಿ.
ಓ
ಬಾಳೆಹಣ್ಣು ಬರ್ತದೆ.
ಇಲ್ಲ, ಅದು ಕೆಳಗಿನ ತಗೊಳ್ತದಲ್ಲ,
ಆ ಆ ಹಣದಲ್ಲೇ ಬರ್ತದೆ.
ಆ ಹಣದಲ್ಲಿ ಬರುವುದಿಲ್ಲ. ಬಾಳೆಹಣ್ಣಿಗೆ ಒಂದೂವರೆ ಸಾವಿರ ಹೊನ್ನು.
ಎಂತದ್ದು ಒಂದು ಬಾಳೆಹಣ್ಣಿಗೆ ಒಂದೂವರೆ ಸಾವಿರನ?
ಹ್ಮ್
ನಮ್ಮ ಕಡೆಯಲ್ಲಿ ಒಂದು ಕೊನೆಗೂ ಅಷ್ಟಿಲ್ಲ ಸ್ವಾಮಿ.
ತಮ್ಮ, ಅದು ಮಂತ್ರದ ಬಾಳೆಹಣ್ಣು. ಅದರಿಂದ ಎಷ್ಟು ಜನ ಉದ್ಧಾರ ಆಗಿದ್ದಾರೆ ನಿಮ್ಗೇನ್ ಗೊತ್ತು?
ಆ ಒಟ್ಟು ಹತ್ತು ಸಾವಿರ ಅಲ್ವಾ?
ಅಷ್ಟೇ.
ನಮ್ಮಲ್ಲಿ ಈ ವರ್ಷ ಆಕಾರದ ತೊಂದರೆ ಉಂಟಲ್ಲ, ಬಹಳ ಒಳ್ಳೇದಾಯ್ತು ನೋಡಿ. ಎಷ್ಟು ಹೊತ್ತಿ ಎಂತ ಕೇಳಿದ್ರು ಕೊಡ್ತಾರೆ.
ಹಾಕಿ ಸನ್ಮಾನದ ನಿರೀಕ್ಷೆಯಲ್ಲಿ ಇರ್ತೇನೆ. ಗೆದ್ದು ಬನ್ನಿ, ಗೆದ್ದು ಬನ್ನಿ. ಭಾಗವತ್ರೆ, ಎಷ್ಟು ನಿಖರವಾಗಿ ಅವರಿಬ್ಬರ ಭವಿಷ್ಯ ಹೇಳಿಬಿಟ್ಟೆ.
ಏನು? ಹೌದಲ್ಲ ಮಾರ್ರೆ, ಹೇಗೆ ಅದು ಸಾಧ್ಯ?
ಯಾರಿಗೂ ಹೇಳ್ಬೇಡಿ, ಇದರ ಗುಟ್ಟೇ ಬೇರೆ.
ಹಾ, ಏನು
ಕೊಳತು ಬಾಳೆಹಣ್ಣು, ತೊಗಡಿನ ಉಂಗುರ.
ಆದ್ರೂ ಅಷ್ಟು ತಕೊಂಡಿಲ್ಲ ಮಾರ್ರೆ.
ಹತ್ತು ಸಾವಿರ ಅವರಿಗೆ ನಾಮ ಹಾಕ್ದೆ.
ಹೌದು, ಅವ್ರಿಗೆ ಗೊತ್ತಾಗಿ ನಿಂಗೆ ಎರಡು ಬಿಟ್ರೆ
ಬರೀ ಸುಳ್ಳು ಸುಳ್ಳೇ ಹೇಳಿದ್ದು ಅವರಿಗೆ. ಬಿಡ್ಲಿಲ್ಲ, ಬಿಡೋಳ ನಾ ಜಾಗ ಖಾಲಿ ಮಾಡ್ತೆ.
ಹಾ
ಕತ್ತಿ ಕಾಳಗದಲ್ಲಿ ಅವರಿಬ್ರು ಗೆದ್ರೆ ನಮಗೊಂದು ಭಯಂಕರ ಸನ್ಮಾನ.
ಸನ್ಮಾನ, ಕೊಡಿ ಸನ್ಮಾನ.
ಹ್ಮ್ ಹೊಡಿ ಸನ್ಮಾನ.
ಹ್ಮ್
ಸೋತ್ರೆ ಅವ್ರ ಕಣ್ಣಿಗೆ ಬೀಳದಿದ್ರೆ ಆಯ್ತು.
ಆ ಆ ಬುದ್ಧಿವಂತಿಕೆ ಆ ಬುದ್ಧಿವಂತಿಕೆ ಉಂಟು.
ಭೂಷಣ್ ಮತ್ತೆ
ನಿರೀಕ್ಷೆ.
ಆ ಯುವಕರನ್ನು ಬರ ಹೇಳಿ. ಗೌರೀಪುರದ ಕಾಳಗದ ಕಣಕ್ಕೆ ಬಂದ ಕಲಿಗಳೇ, ಸ್ವಾಗತ ಸುಸ್ವಾಗತ. ತಮ್ಮ ತಮ್ಮ ಬಲಾಬಲವನ್ನು ಪ್ರಕಟಿಸಬಹುದು.
ಬನ್ನಿ
ಬನ್ನಿ ಬನ್ನಿರು. ಬನ್ನಿ ಬನ್ನಿರು, ಬನ್ನಿ ಸಮರಕ್ಕೆ, ಬನ್ನಿ ಸಮರಕ್ಕೆ, ಬನ್ನಿ ಬನ್ನಿರು, ಬನ್ನಿ ಸಮರಕ್ಕೆ.
ವೀರಾದಿ ವೀರರಲ್ಲಿ ನನ್ನದೊಂದು ಪ್ರಕಟ, ನನ್ನನ್ನು ಗೆಲ್ಲುವಂತಹ ಪಟುಮತ ಇದ್ದದ್ದೇ ಹೌದು ಅಂತಾದ್ರೆ ಬನ್ನಿ ಬನ್ನಿ ಬನ್ರ.
ಏನು? ಆ ಆ ಆ
ಬಲ್ಲೆ ಬಲ್ಲೆವು ಎಲ್ಲ ಬಲವನು, ಎಲ್ಲ ಬಲವನು. ನಿಲ್ಲಲಿಗಾರದಿರದೆ ಎಲ್ಲರಿವೆನು.
ಎಲ್ಲ ಬಲ್ಲವು, ಎಲ್ಲ ಬಲ್ಲವನು ಬಿಡುವುದೆಂತದ್ದು?
ಯಾವುದನ್ನು ಬೇಡ. ಹಾ
ಹಿಂದಿನ ವರ್ಷ ಇದೇ ಮಾತಾಡಿ ನನ್ನ ಕೈಯಿಂದ ಸೋತು ಓಡಿದವ ನೀನಿದ್ದೀಯೆ.
ಹಾ ಬೇಸಿಗೆಯಲ್ಲಿ ಆಗದಿದ್ದ ಕಲ್ಲನ್ನು ಮಳೆಗಾಲದಲ್ಲಿ. ಅಯ್ಯೋ ಅಯ್ಯೋ, ಏನಾಯ್ತು? ನೌಕಾ ವಿಹಾರವನ್ನು ಮಾಡ್ತಿರುವಂತ ಸಂದರ್ಭದಲ್ಲಿ ಶುಭಕರ ಕಾಲು ಜಾರಿ ನೀರಿಗೆ ಬಿದ್ದುಬಿಟ್ಟು.
ಹೋದನ ಜಲದಲ್ಲಿ, ಕೊಚ್ಚಿ ಹೋದನ ಜಲದಲ್ಲಿ, ಉಭಯರು ನಿಶ್ಚಿಂತ ಈ ಭವನಲಿ, ಉಭಯರು ನಿಶ್ಚಿಂತ ಈ ಭವನಲಿ. ಇಂದಿಗೇನು ತಿರುದ ಒಳಗಾಗ ಹುಚ್ಚು ಹುಚ್ಚಾಗಿರುತ್ತ.
ಕೊಚ್ಚಿ ಹೋದರ ಜಲದಲ್ಲಿ.
ನಿಜವಾಗ್ಲೂ ನಮಗೆ ಬೇಕು ಅಂತ ನಾವೇ ಹುಡ್ಕೊಳ್ಬೇಕು ಸ್ವಾಮಿ. ನಾವು ಹುಡ್ಕೊಂಡ್ರೆ ಮಾತ್ರ ಸಿಗುದು ನೋಡಿ, ಹುಡುಕದವರು ಎದ್ದೋಗ್ಬಿಟ್ರು.
ಸೊ ನೆಕ್ಸ್ಟ್ ನಮ ಒಂತೆ ಪೊರ್ತಾಯಿ ಬೊಕ್ಕ ಒಂತೆ ಯಕ್ಷಗಾನ ತೂದು ಪಿರ ಬತ್ತ. ಫುಲ್ ತೂವರ ಪೋಯಿಜ, ದಾಯೆ ಪಂಡ ಮಾಮಿಗ್ಲ ಮಸ್ತ್ ನಿದ್ರೆ ಬರೊಂದಿತ್ತುಂಡ್ಗೆ ಪಂಡ ಕೋಲ ನೇಮ ಮಾತ ತೂದು ಮೊರಣಿ ಮಸ್ತ್ ನಿದ್ರೆ ಪೂರ ಬತ್ತಿತ್ತುಂಡು ಅಂಚಾದ್ ಪೋಯಿ ಪಂಡೆರ್. ಅಂಚನೆ ಫಸ್ಟ್ ಆತ್ ಇಂಟ್ರೆಸ್ಟ್ ಇತ್ತಿಜಿ, ಬೊಕ್ಕ ಬೊಕ್ಕ ಇಂಟ್ರೆಸ್ಟ್ ಇತ್ತುಂಡು. ಎಂಕುಲು ಪೋಪಿನ ಪೊರ್ತುಗು ಮಸ್ತ್ ಇಂಟ್ರೆಸ್ಟ್ ಇತ್ತುಂಡು. ನೆಕ್ಸ್ಟ್ ಮೇರೆಗ್ ಒಂಜಿ ಸ್ವೀಟ್ ಕಾರ್ನ್ ಗೆತೊಂದು ಎಂಕುಲು ಒಂಜಿ ಪಚೋಡಿ ದೆತೊಂದು ತಿನೊಂದು ಬತ್ತ. ಸೊ ಐಡ್ ಬೊಕ್ಕ ಮೇರ್ ಬತ್ತೆರ್ ಲೆಸೋರೆಗ್ ಪಂದ್. ಬೊಕ್ಕ ಇಲ್ಲಾಗ ಸೀದಾ ಪೋಯ. ಈ ವ್ಲಾಗ್ನ ಯಾನ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಇರೆಗ್ ಯಕ್ಷಗಾನ ಇಂಟ್ರೆಸ್ಟ್ ಉಂಡು ಪ್ಲೀಸ್ ತೂಲೆ. ಇಂಟ್ರೆಸ್ಟ್ ಇಪ್ಪಂದಿನಕುಲು ಪ್ಲೀಸ್ ಬ್ಯಾಡ್ ಕಮೆಂಟ್ ಮಲ್ಪರ ಪೋರ್ಚಿ. ಸೊ ಇಂಟ್ರೆಸ್ಟ್ ಇಪ್ಪುನಕ್ಲೆಗೋಸ್ಕರ ಯಾನ್ ಆತ್ ಪೊರ್ತು ವೀಡಿಯೋ ಮಲ್ದ ನಿಕ್ಲೆಗೋಸ್ಕರ. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಚಾಲೆಂಜಿಂಗ್ ವೀಡಿಯೋ ಮಾತ ಮಲ್ಪರೆ ನನ ಟ್ರೈ ಮಲ್ಪುವೆ. ಸೊ ಎಲ್ಲ ಎನ್ನ ವೀಡಿಯೋನು ಸ್ಕಿಪ್ ಮಲ್ಪೊಡ್ಚಿ, ಜಾಸ್ತಿ ವ್ಯೂಸ್ ಆಯ್ಲಕ ಮಲ್ಪುಲೆ. ನಿಗಲ ಫ್ರೆಂಡ್ಸ್ಗೆ ಮಾತ ಶೇರ್ ಮಲ್ಪುಲೆ. ಯಾನ್ ನಿಕ್ಲೆಗ್ ಏಪಲ ಡಿಸಪಾಯಿಂಟ್ ಮಲ್ಪುಜಿ ಏಪೊಲ. ಸೊ ಆಯ್ನಾತ್ ಎನ್ನ ಕೈ ನಾತ್ ನಿಕ್ಲೆಗ್ ವೀಡಿಯೋಸ್ ಮಂತುದು ಪಾಡೊಂದುಲ್ಲೆ. ನಿಗಲ್ನ ಆಶೀರ್ವಾದ ಎನ್ನ ಮಿತ್ತ್ ಇಂಪಾರ್ಟೆಂಟ್ ಉಂಡು. So thank you. Next video ತಿಕ್ಕುವೆ. Bye bye.
Yeah.